ಹೊಳ್ಳಂಗಿಲ್ಲ. ಮತ್ ಇಷ್ಟ ಹಿಂಗಿರದ ಆರಾಮ್ ಅಂದ್ರೆ ಈ ಕಡೆನೂ ಹೊಳ್ಳೋದಿಲ್ಲ, ಈ ಕಡೆನೂ ಹೊಳ್ಳೋದಿಲ್ಲ. ಇಷ್ಟ ಇರೋದ ಆರಾಮ್ ಅಂದ್ರೆ ಕುಣ್ಯಾಗ ಹೆಣನು ಹಂಗ ಇರ್ತಾವ. ಅವು ಈ ಕಡೆನೂ ಹೊಳ್ಳಲ್ಲ, ಈ ಕಡೆನೂ ಹೊಳ್ಳಲ್ಲ. ಅಂದ್ರೆ ಈ ಕಡೆನೂ ಹೊಳ್ಳೋದಿಲ್ಲ, ಈ ಕಡೆನೂ ಹೊಳ್ಳೋದಿಲ್ಲ, ಅದು ಅಷ್ಟೇ ಆರಾಮ್ ಅಂದ್ರ ಕುಣ್ಯಾಗಿನ ಹೆಣ ಇದ್ದಂಗ ಮನುಷ್ಯ. ಯಾರಿಗೆ ಕಷ್ಟಗಳು ಬರ್ತಾವ, ಕುಣ್ಯಾಗಿನ ಹೆಣಕ್ ಬಂದಿಲ್ಲ, ಅದು ಜೀವಂತಿಲ್ಲ. ಯಾರಿಗೆ ಕಷ್ಟಗಳು ಬಂದಾವಲ್ಲ ತಿಳ್ಕೋಬೇಕು, ನಾವು ಜೀವಂತದೀವಂತ ತಿಳ್ಕೋಬೇಕು. ಕಷ್ಟಗಳು ಬಂದ್ರೆ ಜೀವಂತಿಕೆಯ ಲಕ್ಷಣ ಅಂತಿರ್ತಾರ. ನಮಗ ಬಹಳ ಕಾಡ್ತಾರ್ರಿ ಮಂದಿ, ಯಾಕೆ ಇಷ್ಟ ಕಾಡ್ತಾರ? ನಮಗ ಬಹಳ ಕಾಡ್ತಾರ. ಯಾರು ಜಾಲಿ ಗಿಡಕ್ ಕಲ್ಲು ಒಗಿದಿಲ್ಲ, ಮಾವಿನ ಗಿಡಕ್ಕ ಕಲ್ಲು ಒಗಿತಾರ. ಕಾಡ್ಯಾಕತ್ತಾರ ಅಂದ್ರೆ ನಾವು ಮಾವಿನ ಹಣ್ಣಂತ ತಿಳ್ಕೊಂಡು ಬದುಕಬೇಕು ಮನುಷ್ಯ. ಈಗ ಸ್ವಲ್ಪ ಬೀಳಾವಲ್ಲ, ಸಣ್ಣ ಪುಟ್ಟ ಆಗ್ತಾವ. ಜೀವನ ಹೇಡಿಯಾಗಬಾರ್ದು, ಮನುಷ್ಯ ಧೀರನಾಗಿ ಬದುಕುವುದೇ. ರಮಣ ಮಹರ್ಷಿಗಳಿದ್ರು. ರಮಣ ಮಹರ್ಷಿಗಳು ಒಮ್ಮೆ ಒಂದು ತಮ್ಮ ಆಶ್ರಮದಲ್ಲಿ ಕುಳಿತಿದ್ರು. ರಮಣ ಮಹರ್ಷಿಗಳ ಆಶ್ರಮದಾಗ ಕುಳಿತಾಗ ಒಬ್ಬ ಯುವಕ ಬಂದ. ಅವ ಜೀವನದಲ್ಲಿ ಬಹಳ ಜಿಗುಪ್ಸೆಗೊಂಡಿದ್ದ. ಜಿಗುಪ್ಸೆಗೊಂಡ ಯುವಕ ಅವನಿಗೆ ಆತ್ಮಹತ್ಯೆ ಮಾಡ್ಕೋಬೇಕಂತ ಹೊಂಟಿದ್ದ. ರಮಣ ಮಹರ್ಷಿಗಳು ಕುಂತಿದ್ರು. ಬಹಳ ದೊಡ್ಡ ಯೋಗಿಗಳು ರಮಣ ಮಹರ್ಷಿಗಳು. ಅವ್ರ ಆಶ್ರಮದಾಗ ಏನ್ ಮಾಡ್ತಿದ್ರು ಅಂದ್ರೆ ಪತ್ರೋಳಿ ಎಲಿ ಇರ್ತಾವಲ್ಲ, ಪತ್ರೋಳಿ ಎಲಿ, ಆ ಪತ್ರೋಳಿ ಎಲಿ ಹೊಣಿತಿದ್ರು. ಅಂದ್ರೆ ಬಂದ ಭಕ್ತರಿಗೆ ಊಟಕ್ಕೆ ತಮ್ಮ ಆಶ್ರಮದೊಳಗೆ ಪತ್ರೋಳಿ ಎಲಿ ಹಣಿತಿದ್ರು ಅವ್ರು. ಆ ಪತ್ರೋಳಿ ಎಲಿ ಹಣಕೋಂತ ಕುಂತಿದ್ರು. ಆ ಯುವಕ ಆತ್ಮಹತ್ಯೆ ಮಾಡ್ಕೊಳಕ್ ಹೊಂಟಿದ್ದ. ನೋಡ್ದ, ರಮಣ ಮಹರ್ಷಿಗಳದಾರಂತ ಭೇಟಿ ಆಗಬೇಕಂತ ಬಂದ. ಬಂದು ರಮಣ ಮಹರ್ಷಿಗಳಿಗೆ ನಮಸ್ಕಾರ ಮಾಡಿ ಹೇಳ್ದ, ಇಲ್ಲ, ನಾನು ಜೀವನದೊಳಗೆ ಬಹಳ ಜಿಗುಪ್ಸೆಗೊಂಡೀನಿ. ಯಾಕಂದ್ರ ನನ್ನ ಹಡೆದ ತಂದೆ ತಾಯಿಗೆ ಒಳ್ಳೆಯ ಮಗನಾಗಿಲ್ಲ, ಹೆಂಡತಿಗೆ ಒಳ್ಳೆಯ ಗಂಡನಾಗಿಲ್ಲ, ಮಕ್ಕಳಿಗೆ ಒಳ್ಳೆಯ ತಂದೆ ಆಗಿಲ್ಲ, ಜೀವನ ಸಾಕಿದು ಅಂತ ಹೊಂಟೀನಿ. ರಮಣ ಮಹರ್ಷಿ ಅಂದ್ರೆ ಸ್ವಲ್ಪ ಹೊತ್ತು ಕೂಡು ಅಂತ ಕೂಡಿಸಿದ್ರ ಅವನು. ಕೂಡಿಸಿ ರಮಣ ಮಹರ್ಷಿಗಳು ಕೂಡಿಸಿದ್ರು. ಕೂಡಿಸಿ ಆ ಪತ್ರೊಳಿ ಎಲಿ ಹೊಣ್ಯಾಕತ್ರ ಹಂಗ ಹೆಣಕೋಂತ ಕುಂತ್ರು. ಒಂದೆರಡು ತಾಸ ಆದ್ಮೇಲೆ ಇಷ್ಟ ಎತ್ತರ ಆಗಿತ್ತು. ಈಗ ಇದನ್ ತಗೊಂಡೋಗಿ ತಿಪ್ಪಿಗೆ ಹಾಕಿ ಬಾ ಅಂದ್ರು. ಅವ ಹುಡುಗಂದಲ್ಲ, ನೀವಿಷ್ಟು ಕಷ್ಟಪಟ್ಟು ಭಕ್ತರಿಗೆ ಉಣಸುವ ಎಲಿ ಇದು ತಿಪ್ಪಿಗೆ ಹಾಕಬಾ ಅಂತಿರಲ್ಲ, ಇಷ್ಟೊತ್ತ ಹಣದಿದ್ದು ನಿಮ್ಮ ಶ್ರಮ ವೇಸ್ಟ್ ಆಗೋದಿಲ್ಲ ಏನು, ವ್ಯರ್ಥ ಆಗೋದಿಲ್ಲ ಏನಂತಂದ. ಅಲ್ಲಪ್ಪ, ನಿನಗಿಷ್ಟು ತಿಳುವಳಿಕೆ ಐತಿ, ನಾನು ಕಷ್ಟಪಟ್ಟ ಹಣದ ಪತ್ರೋಳೆಲಿ ತಿಪ್ಪಿಗೆ ಹಾಕಿದ್ರ ನನ್ನ ಶ್ರಮ ವ್ಯರ್ಥ ಐತಂತ ಗೊತ್ತಾಗತ್ತ. ನಿನಗ ತಯಾರು ಮಾಡಬೇಕಾದ್ರ ದೇವ್ರು ಎಷ್ಟು ಕಷ್ಟಪಟ್ಟಾನ, ನೀವ್ ಹೋಗಿ ಆತ್ಮಹತ್ಯೆ ಮಾಡಿಕೊಂಡ್ರ ದೇವ್ರ ಶ್ರಮ ವ್ಯರ್ಥ ಆಗ್ತೈತಿ ಅನ್ನೋ ಪ್ರಜ್ಞೆ ಬೇಡೇನೋ ನಿನಗ.
ದೇವರ ಶ್ರಮ ವ್ಯರ್ಥ ಆಗ್ತೈತಿ. ಕಷ್ಟ ಎಲ್ಲರಿಗೆ ಬರ್ತಾವ. ಸ್ವಲ್ಪ ದೇವ್ರ ಕಣ್ಣು ಮುಂದೆ ಯಾಕಿಟ್ಟನ ಗೊತ್ತೈತೇನ್? ಒಂದ್ ಕಣ್ಣು ಹಿಂದ ಒಂದ್ ಕಣ್ಣು ಮುಂದಿಟ್ಟರ ನಡೀತಿದ್ದಿಲ್ಲೇನ್? ಎರಡು ಯಾಕ ಮುಂದಿಟ್ಟನಂದ್ರ ಹಿಂದ್ ಏನ್ ಬಂದೈತಿ ಹಿಂದ್ ಹೊಳ್ಳಿ ನೋಡಾಕ್ ಹೋಗ್ಬೇಡ, ಮುಂದೆ ನೋಡ್ಕೊಂತ ನಡಿ, ಜೀವನ ಚಂದ ಆಗ್ತೈತಿ ಅಂತ ಎರಡು ಕಣ್ಣು ಮುಂದಿಟ್ಟು ಕಳಿಸ್ಯಾನ ದೇವ್ರು. ಸ್ವಲ್ಪ ಹೋಗು, ಜೀವನ ಅಂದ ಮೇಲೆ ಕಷ್ಟ ಸುಖಗಳು ಬರ್ತಾವ, ಭಗವಂತನೇ ಶಕ್ತಿ ಕೊಡು ನನಗದನ್ನ ತಡ್ಕೊಳ್ಳಿಕ್ಕೆ. Give me the strength to never disown the poor and bend my knees before insolent might. ಏನು ಸ್ವಾರ್ಥ ಐತಲ್ಲ ಜಗತ್ತಿನಲ್ಲಿ, ಸ್ವಾರ್ಥ ನಮ್ಮನ್ನೆಷ್ಟು ಮೆತ್ತಗ ಮಾಡೈತಿ ಅಂದ್ರೆ ದೇವರೇ ನನ್ನ ಕರುಣೆಯನ್ನೇ ಕಿತ್ಕೊಂಡು ಹೋಗೈತದು. ಮನುಷ್ಯ ನಿಸ್ವಾರ್ಥಿಯಾಗಿ ಬದುಕುವುದನ್ನ ಕಲಿಬೇಕು ಸ್ವಲ್ಪ ಜಗತ್ತಿನಲ್ಲಿ. ಸ್ವಾರ್ಥದಿಂದ ಬದುಕುವುದಲ್ಲ, ಸ್ವಲ್ಪ ನಿಸ್ವಾರ್ಥಿಯಾಗಿ ಬದುಕಬೇಕಲ್ಲ ಈ ಜಗತ್ತು. ಹೆಂಡತಿ ಗಂಡ ಹೇಳದ್ನಂತ ಹೆಂಡತಿ, ಬಟ್ಟಿ ತೊಳೆದು ಕೊಡು ನಾನು ಅಂತ. ಆಕೆ ನಾ ಯಾಕೆ ತೊಳೆದು ಕೊಡ್ಲಿ? ಇಲ್ಲ 500 ರೂಪಾಯಿ ಕೊಡ್ತೀನಿ ತಗೋ ಅಂತ ಕೊಟ್ಟ, ತೊಳೆದು ಕೊಟ್ಲು. ಆಮೇಲೆ ಮತ್ ಒಂದ್ 4-5 ತಾಸು ಬಿಟ್ಟು ಇಸ್ತ್ರಿ ಮಾಡಿ ಕೊಡು ಬಟ್ಟೆ ಅಂತ. ನಾ ಯಾಕೆ ಮಾಡಿ ಕೊಡ್ಲಿ ಅಂತ. ಇಲ್ಲ 500 ರೂಪಾಯಿ ಕೊಡ್ತೀನಿ ತಗೋ ಅಂತ ಕೊಟ್ಟ. ತಗೊಂಡು ಇಸ್ತ್ರಿ ಮಾಡಿ ಕೊಟ್ಲು. ಒಂದ್ ಅರ್ಧ ತಾಸಿಗೆ ಫೋನ್ ಬಂತಂತ ಹೆಣ್ಮಗಳು. ಅವ್ರ ತಮ್ಮ ಫೋನ್ ಮಾಡಿದ್ನಂತ ಕೇಳ್ದ, ಯಾಕೆ ತಮ್ಮ ಫೋನ್ ಮಾಡಿದ್ದಿ ಅಂತ ಕೇಳ್ದ. ಇಲ್ಲ ನನಗ ರಾಖಿ ಹಬ್ಬಕ್ ಬರಕ್ ಆಗ್ಲಿಲ್ಲ, ಮಾವನ ಅಕೌಂಟಿಗೆ 1000 ರೂಪಾಯಿ ಹಾಕಿ ನೋಡಿ ಇಸುವ ಅಂದವ್. ಅದು ಅವ್ರ ಅಳಿಯ ಹಾಕಿದ್ದು ಕೊಟ್ಟ, ನೀವೇ ಅಂತ ತನ್ನ ಅಕೌಂಟ್ ನಿಂದ ಕೊಟ್ಟಾವ ಅಲ್ಲಿ ನೀವು. ಸಣ್ಣದಕ್ಕೂ ಸಹಿತ ನಾವು ಅಪೇಕ್ಷೆ ಪಡ್ತೀವಿ ಜಗತ್ತಿನೊಳಗ. ಪ್ರೇಮ ಅನ್ನೋದು ಕೇಳಿ ಪಡೆಯುವುದಲ್ಲ, ಆಚರಣೆ ಮಾಡಬೇಕಾಗ್ತೈತಿ. ಭಗವಂತ ನಿಸ್ವಾರ್ಥದಿಂದ ಬದುಕುವ ಕ್ಷಣ ಬೇಕು. ಪಿಂಪಲಾಂತ್ರಿ ಅಂತ ಹೇಳಿ ರಾಜಸ್ಥಾನದೊಳಗ ಒಂದು ಊರೈತಿ, ಅದ್ರ ಹೆಸರು ಪಿಂಪಲಾಂತ್ರಿ. ಅಲ್ಲಿ ಶ್ಯಾಮ ಸುಂದರ ಪಾಲೇವಾಲ ಅಂತ ಒಬ್ಬ ವ್ಯಕ್ತಿ ಸರ್ಪಂಚ್ ಇದ್ದ, ಶ್ಯಾಮ ಸುಂದರ ಪಾಲೇವಾಲ. ಆ ಶ್ಯಾಮ ಸುಂದರ ಪಾಲೇವಾಲ ಏನಾಯ್ತು ಅಂದ್ರ, ಅವ ಸರ್ಪಂಚ್ ಇದ್ದಾಗ ಅವನಿಗಿದ್ದು ಒಬ್ಬ ಮಗಳು ತೀರ್ಕೊಂಡು, ಶ್ಯಾಮ್ ಸುಂದರ ಪಾಲೇವಾಲನ ಮಗಳು ಕಿರಣ್ ಅಕ್ಕಿ ಹೆಸರು, ಅವ್ರ ಹೆಂಡತಿ ಹೆಸರು ಅನಿತಾ. ಮಗಳು ತೀರ್ಕೊಂಡ್ಲಲ್ಲ, ಮಗಳು ತೀರ್ಕೊಂಡಿದ್ದಕ್ಕೆ ಏನ್ ಮಾಡ್ದಂದ್ರ ಅವ ಮಗಳ ಹೆಸರಲ್ಲೇ ಒಂದು ಗಿಡ ಹಚ್ಚದ. ಅವನಿಗನ್ನಿಸ್ತು, ಬರೇ ಒಂದ್ ಗಿಡ ಹಚ್ಚಿದ್ರ ನನ್ನ ಮಗಳ ಹೆಸರಲ್ಲೇ, ನನ್ನ ಮಗಳು ಸತ್ತಿದ್ದಕ್ ಗಿಡ ಹಚ್ಚೋದು ಬೇಡ, ಇರು ಒಬ್ಬ ಮಗಳು ತೀರ್ಕೊಂಡ್ಲಲ್ಲ, ನನ್ನ ಮಗಳು ಸತ್ತಿದ್ದಕ್ ಗಿಡ ಹಚ್ಚೋದು ಬೇಡ, ಇನ್ ಮೇಲೆ ನಮ್ಮ ಊರಾಗ ಯಾವ ಹೆಣ್ಣು ಮಗು ಹುಟ್ಟತೈತಿ, ಹೆಣ್ಣು ಮಗು ಹುಟ್ಟಿದ್ರ ಅಕ್ಕಿ ಹೆಸರಲ್ಲೇ 111 ಗಿಡ ಹಚ್ಚಬೇಕಂತ ಸಂಕಲ್ಪ ಮಾಡುತ್ತ. ಅದು ಮಕ್ರಾನಂತ ಇವ್ ಮಾರ್ಬಲ್ ಬರ್ತೈತಲ್ಲ, ಅಲ್ಲೆಲ್ಲ ಗಣಿಗಾರಿಕೆ ನಡೆದು ವಾತಾವರಣ ಕೆಟ್ಟಿತ್ತು. ಇವ ಏನ್ ಮಾಡದ ಶ್ಯಾಮ್ ಸುಂದರ್ ಪಾಲಿವಾಲ್ ಅಂದ್ರ, ಯಾರೇ ಆ ಹಳ್ಳಿಯೊಳಗ ಮಗು ಹೆಣ್ಣು ಮಗು ಹುಟ್ಟಿತು ಅಂದ್ರ 111 ಗಿಡ, ಮತ್ತ ಅವ್ರಪ್ಪ 11,000 ರೂಪಾಯಿ ಕೊಡ್ಬೇಕು, ಊರಾನ ಹಿರಿಯರೆಲ್ಲ ಕೂಡಿಸಿ 21,000 ಅಂದ್ರ 31,000 ರೂಪಾಯಿ ಆ ಹೆಣ್ಣು ಮಗುವಿನ ಹೆಸರಲ್ಲೇ ಹುಟ್ಟಿದ ದಿವ್ಸ ಇಡ್ತಾರ. ಈಗೂ ಆಮೇಲೆ ಗಿಡ ಹಚ್ಚಿದ್ರು. ಎಷ್ಟು ಗಿಡ ಬೆಳೆದು ಅಂದ್ರೆ ನಿಮ್ಗೆ ಆಶ್ಚರ್ಯ ಅನಿಸ್ತೈತಿ. ಇವತ್ತು ಸುಮಾರು 4 ಲಕ್ಷ ಗಿಡ ಬೆಳೆಸ್ಯಾರ. ಪದ್ಮಶ್ರೀ ಪ್ರಶಸ್ತಿ ಬಂತವ್ರಿಗೆ ಕರ್ನಾಟಕ ಸರ್ಕಾರ. ಈಗ ನಮ್ಮಲ್ಲಿ ರಕ್ಷಾಬಂಧನ ಮಾಡ್ತೀವಿಲ್ಲ, ಕೈ ಕಟ್ತೀವಿ. ಅಲ್ಲಿ ಆ ಊರಾಗ ರಕ್ಷಾಬಂಧನ ಇಲ್ಲ. ರಕ್ಷಾಬಂಧನ ಬಂದ ದಿವಸ ವೃಕ್ಷಾಬಂಧನ ಮಾಡ್ತಾರ. ವೃಕ್ಷಗಳಿಗೆ ಹೋಗಿ ರಾಖಿ ಕಟ್ತಾರ ಅಲ್ಲೆಲ್ಲ ವೃಕ್ಷಾಬಂಧನ. ನಾವು ಪರಮಾತ್ಮ ನಮಗ್ ಒಲಿಬೇಕಂತ ತಿಳ್ಕೊಂಡು ಲಕ್ಷ ದೀಪಗಳಿಂದ ಪೂಜಾ ಮಾಡ್ತೀವಿ. ಪರಮಾತ್ಮ ಒಲಿಬೇಕಾದ್ರ ಲಕ್ಷ ದೀಪಗಳಿಂದ ಪೂಜಾ ಮಾಡುವುದಲ್ಲ, ವೃಕ್ಷ ದೀಪಗಳಿಂದ ದೇವನನ್ನ ಆರಾಧಿಸಬೇಕು, ಈ ಪ್ರಕೃತಿಯನ್ನ ಆರಾಧಿಸಬೇಕಾಗ್ತೈತೆ ಮನುಷ್ಯ. ವೃಕ್ಷ ದೀಪಗಳು ಬೇಕು. ಅದಕ್ಕೆ ಮನುಷ್ಯ ಸ್ವಾರ್ಥಿಯಾಗಿ ಬದುಕುವುದಲ್ಲ, ಈ ಜಗತ್ತಿನಲ್ಲಿ ಒಂದಿಷ್ಟು ನಿಸ್ವಾರ್ಥದಿಂದ ಬದುಕಬೇಕಾಗ್ತೈತಿ. Nation first, I am last. Nation first, self last. ಇದು ಬೇಕಲ್ಲ. ಸ್ವಾರ್ಥದ ಎದುರಿಗೆ ಬದುಕಲಿಕ್ಕೆ ಸಾಧ್ಯ ಐತೇನ್? ಸ್ವಲ್ಪ ಕಷ್ಟ ಸುಖ ಬರ್ತಾವ, ತಡ್ಕೊಳ್ಳೋ ಶಕ್ತಿ ಕೊಡು. ಸ್ವಲ್ಪ ಸ್ವಾರ್ಥ ಮುಂದೆ ಬರ್ತೈತಿ, ತಡ್ಕೊಳ್ಳೋ ಶಕ್ತಿ ಕೊಡು ಭಗವಂತನೇ. ನಮ್ಮೆಲ್ಲರ ಅಪೇಕ್ಷೆ ಐತಿ ಇಲ್ಲಿ. ಏನಂತೀವಿ ಅಂದ್ರ, ನಮಗೊಟ್ಟ ಯಾರು ಸೇರವಲ್ರು ನೋಡ್ರಿ ಅಂತೀವೇ ಇಲ್ಲ ನಾವು. ನಮಗ್ ಕಂಡ್ರ ಒಟ್ಟ ಯಾರಿಗೆ ಸೇರಿಕಾಗಲ್ಲ, ನಮಗ್ ಯಾರು ಮಾತಾಡ್ಸಲ್ಲ. ನಮಗ್ ಏನ್ ರೂಢಿ ಬಿದ್ದೈತಿ ಅಂದ್ರ ಮಂದಿ ಮಾತಾಡಸ್ಬೇಕು, ಮಂದಿ ಸೇರ್ಬೇಕು ನಮಗ್. ನಮಗ್ ದುಃಖ ಯಾಕಾಗೈತಿ ಅಂದ್ರ, ನಾನು ಇನ್ನೊಬ್ಬರ ಹತ್ರ ಹೋಗಿ ಭಿಕ್ಷುಕಾಗಿನ್ನ. ನನ್ನ ಹೃದಯ ತುಂಬಬೇಕಾದ್ರೆ ನೀವು ನನ್ನನ್ನು ಪ್ರೀತಿಸಬೇಕು ಅಂತ ಇನ್ನೊಬ್ಬರ ಮನಿ ಮುಂದ್ ಹೋಗಿ ನಿನ್ನ ಭಿಕ್ಷಾ ಪಾತ್ರೆ ತಗೊಂಡ ನಿಂತ್ರ ಅವ್ರೇನು ಭಿಕ್ಷಾ ಹಾಕ್ತಾರೇನು? ದೇವ್ರು ಏನು ಕೊಟ್ಟಾನ ಅಂದ್ರೆ, ಇನ್ನೊಬ್ಬರ ಮನಿ ಮುಂದ ಪ್ರೇಮದ ಭಿಕ್ಷಾ ಹಿಡ್ಯಾಕ್ ಹೋಗಬೇಡ. ನಿನ್ನ ಹೃದಯದೊಳಗೆ ಎಷ್ಟು ಪ್ರೇಮ ಮಾಡಿದ್ರು ಖಾಲಿ ಆಗ್ಲಾರ್ದ ಅಕ್ಷಯ ಪಾತ್ರೆ ಕೊಟ್ಟೇನಿ. ಕೇಳಿ ಭಿಕ್ಷುಕನಾಗೋದಕ್ಕಿಂತ ಇನ್ನೊಬ್ಬರಿಗೆ ಪ್ರೇಮ ಮಾಡಿ ದಾನಿಯಾಗುವಂತ ದೇವ್ರ ಎದ್ಯಾಗ ಪ್ರೇಮ ತುಂಬಿಟ್ಟ. ನಾವೆಲ್ಲರೂ ಭಿಕ್ಷುಕರಷ್ಟೇ. ಇಲ್ಲಿ ಏನು ಕೇಳ್ತೀವಿ, ಭಿಕ್ಷುಕರು. ಭಿಕ್ಷುಕರ ಚಲೋ, ಇನ್ನೂ ಅವ್ರು ಬೆಸ್ಟ್. ಅವ್ರು ಅವ್ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ನಾಗ ಇರ್ತಿದ್ನಂತ ಭಿಕ್ಷುಕ, ಅವ ಬಿಟ್ನಂತ. ಒಂದ್ ದಿವ್ಸ ನಿಮ್ ಬ್ಯಾಡಗಿ ಬಸ್ ಸ್ಟ್ಯಾಂಡ್ನಾಗ ಕಂಡಂತ. ಅವ ಕೇಳ್ದೊಬ್ಬ, ಅಲ್ಲೋ ಇಷ್ಟು ದಿವ್ಸ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ನಾಗ ಇರ್ತಿದ್ದೆಲ್ಲ ಯಾಕೆ ಬಿಟ್ಟು? ಇಲ್ಲ, ಈಗ ಬಿಟ್ಟಿವಿ ನಾವ್ ಅದನ್ನ. ಯಾಕೆ ಬಿಟ್ಟೆ? ಇಲ್ಲ, ನಮ್ಮ ಮಗಳ ಮದುವೆ ಆತು ಅದಕ್ಕೆ ಬಿಟ್ಟೆ. ಅಲ್ಲ, ಮಗಳ ಮದುವೆ ಆದ್ರ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಯಾಕೆ ಬಿಡ್ಬೇಕು? ಇಲ್ಲ, ನಮ್ಮ ಅಳಿಯನಿಗೆ ವರದಕ್ಷಿಣೆ ಯಾಕೆ ಕೊಟ್ಟಿವಿ ಅದನ್ನ ನಾವು ಅಂತ. ಎಲ್ಲರೂ ಭಿಕ್ಷುಕರಷ್ಟೇ, ನಾವು ಪ್ರೇಮ ಭಿಕ್ಷುಗಳು. ಒಂದು ಹುಡುಗ.